ಅಲ್ರಿ ಗಾಂಡು,
ದಾಲ್ರಿ ದಾ
ಸಾರಿ ಸಾರಿ ದಾಂಡು, ನನ್ನ ಮಗ ಇವತ್ತು ಶಾಲೆಗೆ ಹೆಡ್ ಮಾಸ್ತರಿಗೆ ಬೈದ್ ಬಂದಾನಂತ್ರಿ.
ಹಾ ಏನ್ ಮಾಡಿದ್ರಿ?
ನಾನು ಹೆಡ್ ಮಾಸ್ತರಿಗೆ ಫೋನ್ ಹಚ್ಚಿ ಮುಕ್ಕಳರಿ ಬೈದ್ಬಿಟ್ಟೆ.
ಎದಕ್ರಿ?
ಫೀಸ್ ಕೇಳಕತ್ತಾರಂತ.
ತಪ್ಪಿದು.
ನಮ್ಮ ಕುಡಿಯಾಕ ರೊಕ್ಕ ಇಲ್ಲ ಇಲ್ಲಿ, ಅವ್ರಿಗೆ ಫೀಸ್ ಇಲ್ಲಿಂದ ತಂದು ಕೊಡುದು
ಹೌದು ಹೌದ್ರಿ, ಇತ್ತಿತ್ಲಾಗ ರೊಕ್ಕದ ಸಮಸ್ಯೆ ಬಾಳ ಆಗತ್ ಬಿಟ್ಟೈತಿ.
ಬಾಳ ಆಗೈತ್ ನೋಡ್ರಿ.
ಅದಕ್ಕ ನಾನು ಹೆಂಗ್ ಸಾಗಬೇಕಂತ ತೀರ್ಮಾನ ಮಾಡಿಬಿಟ್ಟೆ.
ಎದಕ್ರಿ?
ಬಸ್ ಫ್ರೀ,
ಓ ಹೌದಲ್ಲ,
ಸೀದಾ ರಸ್ಯಾಕ ಹೊಡೆದ್ ಬಿಡೋದ್ ಬಸ್ಸು, ಆರ್ ಸಾವಿರ ರೂಪಾಯಿದ ಕೆಲ್ಸಾನ ಪಾಸು.
ಹಾ ಒಂದೊಂದೂವರೆ ನಿಮಿಷದಾಗ ಕೆಲಸ ಮುಗಿತೈತಿ.
ಹೌದು.
ಇವತ್ತು ಬೆಳಿಗ್ಗೆ ಮಾತ್ರ ನನ್ ತಲಿ ಬಾಳ ಹಾಪಾಗಿತ್ ನೋಡ್ರಿ.
ಎದಕ್ ರೀ ತಕೊಂಡಿ?
ಜಗಳ ಮಾಡಕಂತ ನಿಂತೇನಿ, ನೀರ ಇಲ್ಲ.
ಹಾ
ಸೀದಾ ಅಗ್ನಿಶಾಮಕದೊಳಗರಿಗೆ ಫೋನ್ ಹಚ್ಚಿಬಿಟ್ಟೆ.
ಹಾ
ನನಗೊಂದು ಬಕೆಟ್ ನೀರ್ ಸಾಕಾಗಿತ್ರಿ. ಅವ್ರ ಪಾಪ ಟ್ಯಾಂಕರ್ ಗಾಡಿನೇ ತಂದಾರ, ರೊಯ್ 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 ಮಾಡ್ಕೊಂತ ಮನೆ ಮುಂದೆ ನಿಲ್ಸ್ಬಿಟ್ಟಾರೆ.
ತಿಕ್ಕೊಂಡಿ, ನಂದು ಒಂದು ಓಟಿ ಪಾಕೆಟ್ ಕಳುವು ಮಾಡಿಬಿಟ್ಟಾರ ಸೊಳ್ಳೆ ಮಕ್ಕಳು ಯಾರು.
ಹಾ ಅಯ್ಯೋ,
ಬರ್ರಿ ಪೋಸ್ಟ್ ಆಫೀಸಿಗೆ ಕಂಪ್ಲೇಂಟ್ ಕೊಟ್ಟು ಬರೋಣ.
ಹುಂಬ ಹುಂಬದಿರೇನ್ರಿ ನೀವು?
ಯಾಕ್ರಿ
ಕಂಪ್ಲೇಂಟ್ ಕೊಡಾಕ ಪೋಸ್ಟ್ ಆಫೀಸಿಗೆ ಹೋಗ್ತಾರ, ದವಾಖಾನಿಗೆ ಹೋಗ್ತಾರಪ್ಪ.
ಮತ್ತ?
ರೀ ಡಾಂಡು, ನಿನ್ನೆ ನೈಟು ಸರೋಜಕ್ಕನ್ ಸ್ಟೆಪ್ ಡಾಟರ್ ಜೋಡಿ ಫುಲ್ ಚಾಂಟಿಂಗು.
ಹ್ಮ್
ಆಕಿ ಮಾತು ಮಾತಿಗೂ ಎಚ್ ಎಂ ಎಚ್ ಎಂ ಅಂತ ಕಳ್ಸಾತಿದ್ಲಪ್ಪ. ಪಾಪ ಹುಡುಗಿ ನನ್ನ ಹೆಡ್ ಮಾಸ್ತರ್ ಅಂತ ತಿಳಿದ್ ಬಿಟ್ಟಾಳ.
ಅದೇ ಹೆಡಮಾಸ್ತರ್ ಅಲ್ರಿ, ಈಗ ನಾವ್ ಮಾತಾಡತ್ತಾಗ ಹ್ಮ್ ಹ್ಮ್ ಅಂತೇವಲ್ಲ, ಅದನ್ನ ಬರ್ಯಾಕ ಶಾರ್ಟ್ ಕಟ್ ಅದು.
ಓ, ಈಗ ನನ್ನ ಮೂಳಿ ಚುಚ್ಚೈತಪ್ಪ, ನಾನ್ ಆ ಅನ್ಬೇಕು, ಅದನ್ನ ಹೆಂಗ್ ಬರೆಯುದ್ರಿ?
ಅದನ್ನ ಸೀದಾ ವಾಯ್ಸ್ ರೆಕಾರ್ಡ್ ಕಳಿಸ್ಬಿಡುದು.
ನಾನು ಶಾರ್ಟ್ ಕಟ್ ಬಗ್ಗೆ ಚಾಲು ಮಾಡ್ಬಿಟ್ಟೆ.
ಹ್ಮ್
what is the food ಅಂತ ಕೇಳಾಕ ಡಬ್ಲ್ಯೂ ಟಿ ಎಫ್ ಅಂತ ಕಳ್ಸಿಬಿಟ್ಟೇನ್ರಿ. ಆಕಿ what is up in D P ತೆಗೆದು ರಿಪ್ಲೈ ಮಾಡೋದನ್ನ ನಿಂದ್ರಿಸ್ಬಿಡುದಾ?
ನಾಚ್ಕೊಂಡಿರ್ಬೇಕ್ರಿ.
ನನ್ನ ಹೆಂಡ್ತಿರಿ ಅದ್ ತಗೋಬಾ ಇದ್ ತಗೋಬಾ ಸಕ್ಕರೆ ತಗೋ ಚಾಪಡಿ ತಗೋಬಾ ಅಂತ ಹೇಳಿ ಬಾಳ ಕಿರಿಕಿರಿ ಹಚ್ತಾಳಪ್ಪ.
ಬಾರಿ ಅದಾವ. ಎತ್ತಿ ಬಿಡ್ಬೇಕಿತ್ತು.
ಆಕಿನ ಎತ್ತಿದ್ರ ಅಡಿಗೆ ಮಾಡಕ್ ನಿಮ್ಮ ಹೆಂಡ್ತಿನ ಕಳಿಸ್ತಿದ್ರಿ?
ಕಳಿಸ್ತಿದ್ದೆ, ನಿನ್ನೆ ರಾತ್ರಿ ಎತ್ತಿ ಬಿಟ್ಟೆನಕಿ ನವ್ನಕಿನ. ತಿಕ್ಕೊಂಡ್ಯಾರ ಇತ್ತಿತ್ಲಾಗ ನಮ್ಮ ಮನಿ ಕಡೆ ಬಾಳ ಕಳತನ ಆಗಕತ್ತೈತ್ರಿ.
ಹಾ ಓ ಶಿಟ್.
ಬಾಟ್ಲಿ ಇಟ್ಟು ಉಪ್ಪಿನಕಾಯಿ ತರಕಂತೆ ಬಚ್ಚಲ ಮನಿಗ್ ಹೋಗಿದ್ದೆ.
ಹಾ
ಹೊಳಿ ಬಂದ್ ನೋಡ್ತೀನಿ, ಬಾಟ್ಲಿನೇ ಇಲ್ಲ.
ಅಯ್ಯೋ, ವೆರಿ ಡೇಂಜರಸ್. ನಾಯಿಗೆ ಸಾಕ್ಬೇಕಿಲ್ರಿ?
ಫೋರ್ ವೀಲರ್ ಸಾಕಿದ್ದೆ ರೀ, ಅದನ್ನು ಹೊಡ್ಕೊಂಡು ಹೋಗ್ಬಿಟ್ಟಾರ ಸೊಳ್ಳೆ ಮಕ್ಕಳು.
ಹಾ
ಹ್ಮ್ ತಳಿ ಕೆಡ್ತ್ರಿ ನಂಡು.
ಏನು ಟಿಟ್ಬುಲ್ ತಂದ್ರೇನ?
ಸಿಂಹನ ಸಾಕೇನಿ.
ಅಯ್ಯೋ, ನಾನು ಡೈನಾಸರ್ ಸಾಕ್ಬೇಕಂತ ಮಾಡಿದ್ದೆ ರೀ.
ಹ್ಮ್
ಆನ್ಲೈನ್ ನಾಗ ಹುಡುಕಿದೆ, ಸಿಗ್ಲಿಲ್ಲ.
ಹಾ ಹಾ
ಸೀದಾ ಕಾಡಿಗೆ ಹೋದೆ, ಮೊಸಳಿ ಮತ್ತೆ ಜಿರಾಫೆ ಕ್ರಾಸಿಂಗ್ ಮಾಡಿಸಿ ತತ್ತಿನ ತಂದ್ಬಿಟ್ಟೆ.
ತತ್ತಿ ಎಲ್ಲಿಟ್ಟಿರಿ?
ನಾ ಇಟ್ಟಿದ್ದಲ್ರಿ, ಮೊಸಳಿ ಇಟ್ಟಿದ್ದು.
ಹಾ ಹಾ
ಹಾ ಆದ್ರೂ ಕುಡಿದ ಒಳ್ಳೇದಲ್ಲ ನೋಡ್ರಿ.
ಹ್ಮ್ ಕುಡಿಯೋದು ಬಿಡ್ಬೇಕ್ರಿ, ಇದನ್ನ ಹೊಲಸ್ ಚಟ ಇದು.
ನಾನು ಬಾಳ ಚಿಂತೆ ಮಾಡಿದ್ದೆ ಈ ಕುಡಿಯೋದು ಬಿಡ್ಬೇಕಂತ ಹೇಳಿ, ಕೊನೆಗೂ ಬಿಟ್ಟೆ ಬಿಟ್ಟೆ.
ಹ್ಮ್ ಕುಡಿಯೋದನ್ನ
ಚಿಂತೆ ಮಾಡುದು.
ಕರೆಕ್ಟ್ ಮಾಡಿದ್ರಿ.
ತಿಕ್ಕೊಂಡಿ, ನಾವ್ ಹಿಂಗೆಲ್ಲ ಇರೋದು ಬೇಡ್ರಿ, ಚೇಂಜ್ ಆಗೋನು, ಜಂಜಿ ಆಗೋನು, ಜಂಜಿ.
ಎಸ್, ಎಸ್ಥೆಟಿಕ್ ಆಗೋನು.
ಅಬ್ಸಲ್ಯೂಟ್ಲಿ.
ಈ ಲುಂಗಿ ಎಲ್ಲ ಬಿಟ್ಬಿಡುನ್ರಿ. ಈ ಕಾಲಿಗೆ ಒಂದ್ ಲಂಗ, ಈ ಕಾಲಿಗೆ ಒಂದ್ ಲಂಗ ಹಾಕೊಳ್ಳೋಣ. ಇಷ್ಟಿಷ್ಟಾಗಲ್ಲ ದೊಗಲೇಟಿ ಪ್ಯಾಂಟ್ ಆಗ್ಬೇಕದು. ಫುಲ್ ಜಂಜಿ.
ಚೇಂಜಿ.
ಜಂಜಿ.
ಸೆಲ್ಫಿ ಸೀದಾ ಹೊಡ್ಕೊಳ್ಳೋದ ಬೇಡ, ಫುಲ್ ಅಲ್ಲಾಡಿಸಿ ಹೊಡಿದು ಫೋಟೋ.
ಹಾ. ಹಾ.
ಬರ್ರ ಕಾಣ್ಬೇಕು ನೋಡ್ರಿ ಮುಖ.
ಹೌದು.
ಹ್ಮ್ ಜೇಂಜಿ.
ಜಂಜಿ. ಜಂಜಿ. ಇನ್ಮ್ಯಾಗ ಹಾದಿ ಮ್ಯಾಗ ಅಡ್ಡಾಡುವಾಗ ಒಟ್ಟ ಮಂದಿಗೆ ಮುಖ ತೋರ್ಸೋದು ಬೇಡ.
ಹಾ.
ಕಪ್ಪ ಮಾಸ್ಕ್ ಹಾಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂತ ಹೋಗ್ಬಿಡೋಣ. ನೋಡೋರಿಗೆ ನಮ್ಮ ಮುಖ ಬರಲ್ಲ ಕಾಣ್ಬೇಕು. ಜಂಜಿ.
ಚೇಂಜಿ.
ಜಂಜಿ.
ತಿಕೊಂಡಿ, ಒಟ್ಟ ಹುಡುಗರು ಸೊನ್ನೆಗೆ ಹೋಗೋದ ಬೇಡ, ಬರೀ ಹುಡುಗಿಯರ ಜೊತೆನೇ ಇದ್ದು ಬಿಡೋದು, ಮಾತಾಡ್ಕೊಂತ, ಅಡ್ಡಾಡ್ಕೊಂತ, ಫ್ಲರ್ಟ್ ಮಾಡ್ಕೊಂತ, ಫೋಟೋ ಹೊಡ್ಕೊಂತ.
ಹಾ. ಮತ್ತೆ ಜಂಜಿ. ಜಂಜಿ. ನಮ್ದು ಈ ಶರ್ಟ್ ಎಲ್ಲ ಐತಲ್ಲ, ಮಾರಿ ಬಿಡೋಣ.
ಹಾ.
ಡಬ್ಲ್ಯೂ ಡಬ್ಲ್ಯೂ ಬಿಕ್ಸು ಮಾರ್ಕೆಂಡ್ರಿ ಎಲ್ಲ ಅದಾರಲ್ಲ, ಅವ್ರ ಸೈಜಿನ ಟಿ ಶರ್ಟ್ ಹಾಕೊಂಡೋನು. ಜೋತ್ ಬೀಳ್ಬೇಕದು. ನಾವು ನಡ್ಕೊಂಡು ಹೋದ್ರೆ ನೆಲ ಒರೆಸ್ಬೇಕು ಅಂತ ದೊಡ್ಡ ಟಿ ಶರ್ಟ್ ಹಾಕೊಳ್ಳೋನು. ಜಂಜಿ.
ಜೇಂಜಿ. ತಿಕೊಂಡಿ, ಒಟ್ಟ ಜನಪದ ಹಾಡು ಕೇಳೋದು ಬಿಡುನು, ಬರೀ ಟಿ ಟಿ ಎಸ್ ಆರ್ಮಿ.
ಏನಂದ್ರಿ? ಜನಪದ ಕೇಳೋದು ಬಿಡುದ?
ಕಂಡಾಗ ಕಣ್ ಹೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನಿಗೆ ಬಂದ.
ತಿಕ್ಕೊಂಡಿ, ಮೊನ್ನೆ ಹಾರ್ಟ್ ಅಟ್ಯಾಕ್ ಆಗಿತ್ರಿ, ನಿಂತ ಬಿಟ್ಟಿತ್ರಿ ಹಾರ್ಟು, ಸತ್ತ ಬಿಟ್ಟಿದ್ದೆ.
ಹಾ. ಅಯ್ಯೋ, ಮುಂದೆ
ಸತ್ತ ಬಿಟ್ನಿ ಅಂತೇಳಿ ಎದ್ದೊಂದು ಕ್ವಾರ್ಟರ್ ಹೊಡೆದೆ ನೋಡ್ರಿ, ಚಾಲು ಆತು ಜನ್ರೇಟ್ರು. ಅದಕ್ಕೆ ಇಂಜಿನಿಗೆ ಆಯಿಲ್ ಬಿದ್ದಂಗ ಆತು. ಹ್ಮ್ ಹ್ಮ್
ಮೊನ್ನೆ ರೀ ಹಾಲು ಹಿಂಡಕ್ಕಂತ ಕುಂತೆ, ಕಾಲ್ ಫ್ರ್ಯಾಕ್ಚರ್ ಆಗ್ಬಿಡ್ತು.
ಅಷ್ಟೆಲ್ಲ ರಿಸ್ಕ್ ತಗೋಬಾರ್ದ್ರಿ, ದನನ ಮ್ಯಾಕ್ ಕಟ್ಟಿ ಬಿಡುದು, ನಿಂತ ಹಿಂಡುದಪ್ಪ.
ಮತ್ತೆ ಹೌದಲ್ಲ, ನಂಗದು ಉಳಿಲೇ ಇಲ್ಲ.
ಹಾ,
ಕುಂತೆ ಕಾಲ್ ಫ್ರ್ಯಾಕ್ಚರ್ ಆಗ್ಬಿಡ್ತು ನೋಡ್ರಿ.
ತೋರಸ್ರಿ. ನನಗಲ್ಲ, ಡಾಕ್ಟರ್ಗ.
ಡಾಕ್ಟರ್ಗೆ ಯೂರಿನ್ ಟೆಸ್ಟ್ ಕೊಟ್ಟು ಬಂದೇನೆ. ಟೆನ್ಷನ್ ಬೇಡ ಅಂತೇಳಿ ಒಂದ್ ಚರ್ಗೆಗೆ ತುಂಬಿಸ್ಕೊಟ್ಟು ಬಂದೇನೆ. ತಲೆ ಕೆಟ್ಟ ಹಿಟ್ಲರ್ ನಾನು. ಮೊನ್ನೆ ಗೊತ್ತೈತ್ ನನಗ, ನಂದು ಹಿಟ್ಲರ್ ಇಂದು ಸೇಮ್ ಐತಿ.
ತಲೆ ಏನ್ರಿ
ಹಾ, ಜೆಂಡರ್.
ತಿಕೊಂಡಿ, ನನ್ನ ಮಗ ಚಾಪ್ಟರ್ ಅದನ್ನ.
ಹಾ, ನಿಮ್ಮಗ ಚಾಪ್ಟರ್ ಅಂದ್ರೆ ನನ್ನ ಮಗ ಪೋಯಂ.
ಹಂಗಲ್ರಿ, ಬಹಳ ಬೆರಕಿ ಹುಷಾರು. ಅಪ್ಪ ಕುಡಿಬಾರದಂತ ಹೇಳಿ ನಾ ತಂದಿಟ್ಟು ಬಾಟ್ಲಿ ಎಲ್ಲ ಅವನ ಕುಡ್ದು ಖಾಲಿ ಮಾಡ್ತಾನ.
ಎಷ್ಟು ಚಾಪ್ಟರ್ ಅದನ್ರಿ ಉಸುಳ ಮಗವ.
ಬಹಳ ಶಾಲೆ ನನ್ನ ಮಗ.
ಹಾ ಹಾ
ತಿಕ್ಕೊಂಡಿ, ಈ ಕುಡಿಯೋದೆಲ್ಲ ಬಿಡ್ಬೇಕ್ರಿ ನಾವು.
ಹೌದ್ರಿ, ನಾನು ಇದು ಕುಡಿಯೋದು ಬಿಡ್ಬೇಕಂತ ಹೇಳಿ ಮೊನ್ನೆ ಡಿಸೈಡ್ ಮಾಡಿದ್ದೆ, ಅವತ್ತೇ ಕ್ಯಾನ್ಸಲ್.
ಹ್ಮ್ ಕುಡಿಯೋದು ಕ್ಯಾನ್ಸಲ್ ಮಾಡಿದ್ರಿ?
ಇಲ್ಲಪ್ಪ, ಆ ಕುಡಿಯೋದು ಬಿಡೋ ಡಿಸಿಷನ್ನೇ ಕ್ಯಾನ್ಸಲ್ ಮಾಡಿದೆ.